Hi hello, welcome to my channel. ಮನೇಲಿ ಈ ಥರ ಮರಳು ಮರಳಾದ ತುಪ್ಪನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಕೆನೆನ ತೆಗೆದು ಸ್ಟಾಕ್ ಇಟ್ಕೊಂಡಿದ್ದೆ. ಅದನ್ನು ನಾನು ಈಗ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋತಾ ಇದ್ದೀನಿ. ಅದು ಹೇಗಿರಬೇಕು ಅಂತಂದರೆ ನೀರು ಮತ್ತು ಬೆಣ್ಣೆ ಬರುತ್ತಲ್ಲ, ಅದು ಎರಡು ಸಪ್ರೇಟ್ ಆಗೋವರೆಗೂ ನಾವು ರುಬ್ಕೋಬೇಕಾಗುತ್ತೆ. ಅದು ಬರೋವರೆಗೂ ನಾವು ರುಬ್ಕೋತಾನೇ ಇರಬೇಕು. ನೋಡಿ, ಇನ್ನೂ ಆಗಿಲ್ಲ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ನೀವು ರುಬ್ಕೋತಾ ಇರಬೇಕು. ಇನ್ನೂ ಬರ್ತಿಲ್ಲ ಅಂತಂದರೆ ಅದನ್ನು ಸ್ವಲ್ಪ ಜಾರನ್ನ ಸ್ವಲ್ಪ ಫ್ರೀಝರಲ್ಲಿ ಇಟ್ಬಿಟ್ಟು ಆಮೇಲೆ ರುಬ್ಬಿದ್ರೆ ಅದು ಬರುತ್ತೆ. ಈಗ ಆಗಿದೆ ನೋಡಿ, ಹೇಗೆ ನೀರು ಮತ್ತು ಬೆಣ್ಣೆ ಸಪ್ರೇಟ್ ಆಗಿದೆ ಅಂತ. ಈ ಥರ ಸಪ್ರೇಟಾಗಿ ಅದು ಇರಬೇಕು. ಈಗ ನೀರಿಂದ ಬೆಣ್ಣೆನ ನಾವು ರಿಮೂವ್ ಮಾಡೋಣ. ನಾವು ಯಾವ ಥರ ಪ್ರೋಸೆಸ್ ಮಾಡ್ತಿದ್ದೀವೋ ಅದೇ ಥರ ಮಾಡಿದ್ರೆ ನಿಮಗೆ ಬೆಣ್ಣೆ ಬರುತ್ತೆ. ಆ ಬೆಣ್ಣೆಲಿ ಒಂದು ಸ್ವಲ್ಪನೂ ನಿಮಗೆ ನೀರಿರಬಾರ್ದು. ನೀರು ಇಲ್ದಿರೋ ಥರ ನೀವು ಆ ಬೆಣ್ಣೆನ ತೆಗಿಬೇಕಾಗತ್ತೆ. ತೆಗ್ದಾದ್ಮೇಲೂ ಕೂಡ ಸ್ವಲ್ಪ ಇರುತ್ತೆ, ಅದನ್ನು ನೀವು ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡ್ತಿದ್ರೆ ಅದು ನೀರೆಲ್ಲ ಬಂದ್ಬಿಡುತ್ತೆ. ಒಂದು ಸ್ವಲ್ಪನೂ ನೀರಿರಬಾರ್ದು, ಹಾಗೆ ನೀವು ತೆಗೆದಾಕೋಬೇಕಾಗತ್ತೆ. ಈಗ ನಾನು ಒಂದು ಪಾತ್ರೆಗೆ ಆ ಬೆಣ್ಣೆನ ಹಾಕಿ ಕರಗಿಸ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲೇ ಇಟ್ಟು ಆ ಬೆಣ್ಣೆನ ನೀವು ಕರಗಿಸ್ಕೋಬೇಕಾಗತ್ತೆ. ನಿಮ್ಗೆ ಈ ಪ್ರೋಸೆಸ್ ಕಷ್ಟ ಆಯಿತು ಅಂತ ಅಂದರೆ, ಮನೇಲೇ ಮಾಡೋದು ಕೆನೆ ತೆಗಿಯೋದು ಕಷ್ಟ ಆಗುತ್ತೆ ಅಂತಂದರೆ, ನೀವು ಅಂಗಡಿಯಿಂದ ಬೇಕಾದರೆ ಬೆಣ್ಣೆ ತಂದು ಮನೆಯಲ್ಲಿ ತುಪ್ಪ ಮಾಡ್ಕೋಬೋದು. ನಾನು ಅದನ್ನು ಬೇಕು ಅಂತಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ, ಇಲ್ಲ ಅಂತಂದರೆ ಅದು ಉಕ್ಕು ಬಂದು ಸುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ನಮ್ಮ ಚಾನೆಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದರಲ್ಲಿ ವೈಟ್ ವೈಟಾಗಿರುತ್ತೆ, ಅದೆಲ್ಲ ಹೋಗೋವರೆಗೂ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ವೈಟಾಗಿರುತ್ತಲ್ಲ, ಅವೆಲ್ಲ ಫ್ಯಾಟೆಲ್ಲ ನಿಮ್ಗೆ ಹೋಗ್ತಾ ಇರಬೇಕು.
ಆ ವೈಟ್ ವೈಟಿಗಿರೋದ್ರಲ್ಲಿ ನಿಮಗೆ ಪಾತ್ರೆಗೇ ಅಂಟ್ಕೊಳ್ಳುತ್ತೆ. ಆವಾಗ ನಿಮಗೆ ತುಪ್ಪ ಆಗ್ತಾ ಬರುತ್ತೆ. ನೋಡಿ ಆಗ್ತಿದೆ, ಪಾತ್ರೆ ಬಿಟ್ಕೋತಿದೆ ನೋಡಿ. ಅದು ತುಪ್ಪನೂ ಮತ್ತು ಆ ವೈಟ್ ವೈಟಿಗಿರೋದೆಲ್ಲ ಸಪ್ರೇಟ್ ಆಗ್ತಿದೆ. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಇನ್ನೂ ಸ್ವಲ್ಪ ಇದೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ನೋಡಿ ಆ ವೈಟ್ ಇದ್ದಿತ್ತಲ್ಲ ಅಲ್ಲಿ ಬ್ರೌನಾಗಿ ಪಾತ್ರೆಗೆ ಅಂಟ್ಕೊಂಡಿದೆ ಅವೆಲ್ಲ. ಈಗ ತುಪ್ಪ ಆಗಿದೆ. ತುಪ್ಪ ಆದಮೇಲೆ ನೀವು ಕರ್ಬೇವಿನ ಸೊಪ್ಪು ಹಾಕಿದಾಗ ಸಿಡಿಯುತ್ತೆ. ಸಿಡಿದಾಗ ಗೊತ್ತಾಗುತ್ತೆ ನಿಮ್ಗೆ ತುಪ್ಪ ಆಗಿದೆ ಅಂತ. ಚಟಪಟ ಅಂತ ಸಿಡಿಯುತ್ತೆ ಕರ್ಬೇವಿನ ಸೊಪ್ಪು. ಅದಾಯಿತು, ಈಗ ತುಪ್ಪ ಆಗಿದೆ. ನಾವು ಜಾರ್ಗೆ ಸೋಸ್ಕೊಳ್ಳೋಣ, ಜಾಡಿಗೆ. ನೋಡಿ ಹೇಗಿದೆ ತುಪ್ಪ. ಮನೇಲೇ ನೀವು ಫ್ರೆಶ್ ತುಪ್ಪ ಮಾಡ್ಕೋಬೋದು. ಬಿಸಿ ಬಿಸಿಯಾಗಿ ಘಮ ಘಮ ಅಂತಿದೆ ತುಪ್ಪ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.